Jungle. Audio Jungle.
Tumakuru ಜಿಲ್ಲೆ ಶಿರಾ ತಾಲೂಕು ದೊಡ್ಡ ಹುಲಿಕುಂಟೆಯಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ನಲವತ್ತನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಸಡಗರದಿಂದ ಸಿಹಿ ಹಂಚುವ ಮೂಲಕ, ಕೇಕ್ ಕತ್ತರಿಸುವ ಮೂಲಕ ವಿಶೇಷವಾಗಿ ಆಚರಿಸಿಕೊಂಡರು. ಇನ್ನು ಬ್ಯಾಂಕ್ನ ವ್ಯವಸ್ಥಾಪಕ ಪವನ್ ಕುಮಾರ್ ಅವರು ಮಾತನಾಡಿ, ಬ್ಯಾಂಕ್ನಲ್ಲಿ ಮೂವತ್ನಾಲ್ಕು ಕೋಟಿ ವ್ಯವಹಾರ ಇದೆ. ಅದರಲ್ಲಿ ಒಂಬತ್ತು ಕೋಟಿಯಷ್ಟು ಸಾಲ ಸುಸ್ಥಿತಿಯಲ್ಲಿದೆ. ಗ್ರಾಮೀಣ ಜನತೆಗೆ ಬ್ಯಾಂಕ್ನ ವ್ಯವಹಾರದಲ್ಲಿ ಹೇಗೆ ನಡೆದುಕೊಳ್ಳಬೇಕು, ಅದರ ಪ್ರಯೋಜನಗಳು ಹೇಗೆ ಪಡೆದುಕೊಳ್ಳಬೇಕು ಎಂಬುದು ಗೊತ್ತಿರಬೇಕೆಂದರು. ಇನ್ನು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ರೈತರಿಗೆ ಕೊಡಮಾಡುವ ಸಾಲದ ವಿವರ ಹಾಗೂ ವ್ಯವಹಾರದ ವಿಚಾರಗಳ ಬಗ್ಗೆ ಕಚೇರಿಯಲ್ಲಿ ತಿಳಿಸುವ ಬೋರ್ಡ್ಗಳು ಇರಬೇಕು ಎಂದರು. ರೈತರಿಗಾಗಿಯೇ ಬ್ಯಾಂಕ್ ಇದ್ದು ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿದೆ. ಇನ್ನು ತೆಗೆದುಕೊಂಡ ಸಾಲವನ್ನು ಒನ್ ಟೈಮ್ ಸೆಟಲ್ಮೆಂಟ್ ಮೂಲಕ ಪಾವತಿಸಿ ಮುಂದಾಗುವ ಹೊರೆಯನ್ನು ತಪ್ಪಿಸಬೇಕೆಂದರು. ಇನ್ನು ಕಾರ್ಯಕ್ರಮದಲ್ಲಿ ಪಿಡಿಒ, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಬ್ಯಾಂಕ್ನ ಸಿಬ್ಬಂದಿ ವರ್ಗಗಳು ಹಾಗೂ ಪಂಚಾಯತಿಯ ಸಿಬ್ಬಂದಿ ವರ್ಗಗಳು ಹಾಗೂ ಬ್ಯಾಂಕ್ನ ಹಿರಿಯ ಮ್ಯಾನೇಜರ್ಗಳು ಸೇರಿದಂತೆ ಅನೇಕರು ಇದೇ ವೇಳೆ ಉಪಸ್ಥಿತರಿದ್ದರು.
ಇಷ್ಟೇ. ಯಾಕಂದ್ರೆ ನಾವೆಲ್ಲರೂ ಇಲ್ಲಿ ರೈತ ವರ್ಗದವರು, ನಾವೇನು ಅಫಿಷಿಯಲ್ಗಳು ಬಹಳ ಕಡಿಮೆ ನಮ್ಮ ಭಾಗದಲ್ಲಿ. ನಮಗೆ ಈ ರೈತರಿಗೆ ಯಾವ್ಯಾವ ರೀತಿ ಇನ್ಸೂರೆನ್ಸ್ಗಳು ಬರ್ತವೆ, ಆಮೇಲೆ ಯಾವ್ಯಾವ ರೀತಿ ನಮಗೆ ಈಗ ಸತ್ತಂತ ಟೈಮಲ್ಲಿ ಅಥವಾ ಆಕ್ಸಿಡೆಂಟ್ ಆದಂಥ ಟೈಮಲ್ಲಿ ಈ ಖಾತೆದಾರಗಳಿಗೆ ಅನುಕೂಲ ಆಗುತ್ತೆ ಅಂತ ಒಂದನ್ನ ದಯವಿಟ್ಟು ಬೋರ್ಡಲ್ಲಿ ಮೆನ್ಷನ್ ಮಾಡಿದ್ರೆ, ನಾವು ಯಾರೋ ಒಬ್ರು ಬಂದಾಗ ಅದನ್ನ ನೋಡ್ಕೊಂಡು ಇನ್ನೊಬ್ರಿಗಾದ್ರೂ ಸಮೇತ ನಾವು ಅವ್ರಿಗೆ ಈ ವಿಚಾರನ ಹೇಳ್ತೀವಿ, ನೋಡಪ್ಪ ಒಂದು ಇನ್ಸೂರೆನ್ಸು ಇವತ್ತೇ ಎಷ್ಟು ಆ, ಈಗ ಪೋಸ್ಟ್ ಆಫೀಸಲ್ಲಿ ಮಾಡಿದ್ದಾರೆ, ಕೆಲವು ಬ್ಯಾಂಕ್ಗಳಲ್ಲೂ ಸಮೇತ ಅದನ್ನೆಲ್ಲ ಹಾಕಿದ್ದಾರೆ. ಹಂಗೆ ನಮ್ಮ ಬ್ಯಾಂಕಲ್ಲೂ ಸಮೇತ ಒಂದು ಸ್ವಲ್ಪ ಅಳವಡಿಸಿದ್ರೆ ಅದು ಬಹಳಷ್ಟು ಜನಕ್ಕೆ ರೈತರಿಗೆ ಅನುಕೂಲ ಆಗುತ್ತೆ. ಆಮೇಲೆ ಈಗ ಬ್ಯಾಂಕ್ ಹೆಂಗ್ ನಡೀತಾ ಇದೆ ಅಂದ್ರೆ ಬಹಳ ಚೆನ್ನಾಗಿ ನಡೀತದೆ. ಇತ್ತೀಚೆಗೆ ನಾವು ಸ್ವಲ್ಪ ಇಲ್ಲಿ ಬ್ಯಾಂಕ್ಗೆ ಹೋಗ್ತಾ ಬರ್ತೇವೆ, ಯಾಕಂದ್ರೆ ಎಷ್ಟೋ ಜನ ಸುಸ್ತಿದಾರಗಳನ್ನ ಕರೆದು ಕರೆದು ನೀವು ಅದು ಇಷ್ಟು ಕಟ್ಟಪ್ಪ ಇದನ್ನ ಕ್ಲಿಯರ್ ಮಾಡ್ಕೊಂಡು ಹೋಗ್ಬಿಡು, ಸುಮ್ಮನೆ ಇಲ್ಲಿ ಬೆಳ್ಕೊಂಡು ಹೋಗ್ತದೆ ಅಂತ ಹೇಳ್ಬಿಟ್ಟು ಮ್ಯಾನೇಜರು ಬಹಳಷ್ಟು ಹಿಂದಿನ ಮ್ಯಾನೇಜರ್ ಇರ್ಬೋದು, ಅದಕ್ಕಿಂತ ಹಿಂದಿನ ಮ್ಯಾನೇಜರ್ಗಳು ಇರ್ಬೋದು, ಬಹಳಷ್ಟು ಶ್ರಮ ವಹಿಸಿದ್ದಾರೆ ಈ ಭಾಗದಲ್ಲಿ. ಅದು ಇಂಟೀರಿಯರ್ ಪ್ಲೇಸು, ಒಂದು ಹೋಬಳಿ ಹೆಡ್ ಕ್ವಾರ್ಟರ್ ಆಗಿರ್ಬೋದು, ಹಳ್ಳಿಗೂ ಸಮೇತ ಬಹಳಷ್ಟು ಮ್ಯಾನೇಜರ್ಗಳು ಹೋಗ್ಬಿಟ್ಟು ಇದನ್ನೆಲ್ಲ ಮಾಡಿದ್ದಾರೆ.
ಸೊ ಗ್ಯಾರಂಟೆಡ್ ಅಶ್ಯೂರ್ಡ್ ಇನ್ಕಮ್ ಹೇಗೆ ವರ್ಕ್ ಆಗುತ್ತೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಇದನ್ನ ಹದಿನೆಂಟು ವರ್ಷದಿಂದ ಅರವತ್ತು ವರ್ಷದವರೆಗೂ ತಗೋಬೇಕು, ತಗೊಳ್ಳೋರು ಏನೋ ಚಾನ್ಸಸ್ ಇರುತ್ತೆ. ಎಷ್ಟು? ಸೊ ಎಕ್ಸಾಂಪಲ್ ಬಂದ್ಬಿಟ್ಟು ಐವತ್ತು ಸಾವಿರ ಇರುತ್ತೆ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನೀವು ಒಂದು ಐವತ್ತು ಸಾವಿರ ಕಟ್ಟಕ್ ರೆಡಿ ಇದ್ದೀರಾ ವರ್ಷಕ್ಕೆ. ಆ ವರ್ಷಕ್ಕೆ ಒಂದು ಐವತ್ತು ಸಾವಿರ ಅಂದ್ರೆ ಏಳು ವರ್ಷ ಕಟ್ಟುವಂಥದ್ದು ಇರುತ್ತೆ. ಏಳು ವರ್ಷ ಕಟ್ಟಿದ್ರೆ ನಿಮ್ಗೆ ಎಂಟನೇ ವರ್ಷದಿಂದನೇ ನಿಮ್ಗೆ ಏನ್ ಅಮೌಂಟ್ ಕಟ್ಟಿರ್ತೀರಾ, ಐವತ್ತು ಸಾವಿರ ಏಳು ವರ್ಷ ಕಟ್ಟಿದ್ರಿ, ಎಂಟನೇ ವರ್ಷದಿಂದ ನಿಮ್ಗೆ ಇಪ್ಪತ್ತೈದು ಸಾವಿರ ಆ ಕಡೆ ಮೂವತ್ತು ವರ್ಷ ಬರೋಂಥದ್ದು ಇರುತ್ತೆ.
ಸೊ ಇದು ಫುಲ್ಲಿ ಗ್ಯಾರಂಟೆಡ್ ಅಮೌಂಟ್ ಆಗಿರುತ್ತೆ. ಏನು ನೀವು ಕಟ್ಟಿದ್ದೇಳು ಒಂದ್ ಮೂರುವರೆ ಲಕ್ಷ ಅಮೌಂಟ್ ಕಟ್ಟಿದ್ರಿ, ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಪ್ರತಿ ವರ್ಷ ನಿಮ್ಗೆ ಅಕೌಂಟ್ ನಿಮ್ಮ ಅಕೌಂಟಿಗೆ ಒಂದ ಮೂವತ್ತು ವರ್ಷ ಬರುತ್ತದೆ ಇದು. ಸೊ ಇದು ಫುಲ್ಲಿ ಗ್ಯಾರಂಟೆಡ್. ಸೊ ಮತ್ತೆ ಕೊನೆಗೆ ನೀವು ಮೂವತ್ತೇಳನೇ ವರ್ಷ ಏನಿರುತ್ತೆ ನಿಮ್ಗೆ, ಸೊ ಮೆಚುರಿಟಿಗೆ ಅಮೌಂಟ್ ಅಂತ ಹೇಳ್ಬಿಟ್ಟು ನೀವೇನ್ ಕಟ್ಟಿರ್ತೀರ ಮೂರುವರೆ ಲಕ್ಷ ಅಮೌಂಟು, ಸೊ ಅದು ಮತ್ತೆ ನಿಮಗೆ ಬರುತ್ತೆ.
ಗ್ರಾಮೀಣ ಬ್ಯಾಂಕ್ ಅಲ್ಲಿ ಹಳ್ಳಿಗಳಿಗೆ ಹಳ್ಳಿಗಳಲ್ಲಿ ವ್ಯವಸಾಯಸ್ಥರಿಗೆ ಮಾತ್ರ ಸಾಲ ಕೊಡ್ತಾರೆ. ಇವ್ರು ಯಾವ್ದು ಮನೆ ಕಟ್ಟಕ್ಕಾಗ್ಲಿ, ಕಾರ್ ತಗೊಂಬಕ್ಕಾಗ್ಲಿ, ದೊಡ್ಡ ದೊಡ್ಡ ಇದಕ್ಕೆ ಯಾವ್ದಕ್ಕೂ ಸಾಲ ಕೊಡಲ್ಲ. ಆದ್ರಿಂದ ಇಲ್ಲಿ ಕೊಡೋದೇ ವ್ಯವಸಾಯಸ್ಥರಿಗೆ ಸಾಲನ. ಆದಷ್ಟು ವ್ಯವಸಾಯಸ್ಥರು ಕರೆಕ್ಟ್ ಆಗಿ ಟೈಮಿಗೆ ತಗೊಂಡು ಟೈಮಿಗೆ ತಗೊಂಡು ಟೈಮಿಗೆ ಸರಿಯಾಗಿ ರಿನ್ಯೂವಲ್ ಮಾಡ್ತಾ ಬಂದ್ರೆ ಕೇವಲ ಮೂರೇ ಪರ್ಸೆಂಟ್ ಬಡ್ಡಿ ಬೀಳುತ್ತೆ. ನೀವ್ ಹಂಗೆ ಬಿಡು ನಂದು ಮನ್ನಾ ಆಗುತ್ತೆ ಅನ್ನೋ ತಗೊಂಡು ಸುಮ್ಮನೆ ಆಗ್ಬಿಡೋಣ ಅನ್ಕೊಂಡ್ ಬಿಡ್ತೀರಾ, ಅದು ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಬೀಳುತ್ತೆ, ಕಟ್ಟಕ್ಕೂ ಆಗಲ್ಲ, ಏನು ಆಗಲ್ಲ. ಹಂಗ್ ಮಾಡ್ಕೋಬೇಡ್ರಿ. ಈಗ ಆಗಿರೋವ್ ಏನ್ ಮಾಡ್ಬೇಕು ಅಂದ್ರೆ ಓ ಟಿ ಎಸ್ ಸ್ಕೀಮ್ ಅಲ್ಲಿ ಒನ್ ಟೈಮ್ ಸೆಟ್ಲ್ಮೆಂಟ್, ಅಸಲಿನ ಜೊತೆಗೆ ಬಡ್ಡಿನೂ ಸ್ವಲ್ಪ ಕಟ್ಟಬೇಕಾಗುತ್ತೆ. ಕಟ್ಟಿದ್ರೆ ಬಹಳಷ್ಟು ಜನಕ್ಕೆ ಸರ್ ಮನ್ ಇದು ಸಾಲನ ಕ್ಲೋಸ್ ಮಾಡ್ತಾರೆ. ಅಷ್ಟೇ.
ಹಾಗೆ ನಿಮ್ಮ ಸಹಕಾರ ನಮಗೆ ಮುಖ್ಯ. ನೀವು ಹೇಗೆ ಸಹಕಾರದಿಂದ ನಮ್ಮ ಜೊತೆ ಇರ್ತೀರಾ ಅದ್ರ ಮೇಲೆ ನಾವು ಕೆಲಸ ಮಾಡೋದಕ್ಕೆ ಸಾಧ್ಯ. ಈಗ ನೀವು ಹೇಳಿದ್ರಿ ಬ್ಯಾಂಕಲ್ಲಿ ಸುಮಾರು ಸಾಲ ಸುಸ್ತಿ ಆಗ್ತಿದೆ ಅಂತ. ಈಗ ನೋಡಿ, ಇದು ಯಾಕೆ ಅವಕಾಶ ಮಾಡಿದೀವಿ ಅಂತ ಅಂದ್ರೆ, ನಮ್ಮ ಬ್ಯಾಂಕಿನ ವ್ಯವಹಾರದ ಮೊತ್ತ ಮೂವತ್ತ ನಾಲ್ಕು ಕೋಟಿ ಇದೆ ಈ ಬ್ಯಾಂಕಿನ ಬಿಸ್ನೆಸ್. ಈ ಬ್ಯಾಂಕಿನ ಬಿಸ್ನೆಸ್ ಅಲ್ಲಿ ಮೂವತ್ನಾಲ್ಕು ಕೋಟಿನಲ್ಲಿ ಈಗ ಡಿಸೆಂಬರ್ ಕ್ವಾರ್ಟರ್ಗೆ ಒಂಬತ್ತು ಕೋಟಿ ಸಾಲ ಸುಸ್ತಿ ಆಗ್ತಿದೆ ನಮ್ಮ ಬ್ಯಾಂಕು. ಇದೊಂದೇ ಬ್ರಾಂಚ್ ಅಲ್ಲಿ ಒಂಬತ್ತು ಕೋಟಿ ಬಿಸ್ನೆಸ್ ಸುಸ್ತಿ ಆಗ್ತಾ ಇದೆ. ನಾವು ವ್ಯವಹಾರ ಹೇಗ್ ನಡೆಸ್ಬೇಕು, ಸಾಲ ಹೇಗ್ ಕೊಡ್ಬೇಕು, ಸಾಲ ಕೊಡೋದಕ್ಕೆ ನಮಗ್ ನಂಬಿಕೆ ಹೇಗ್ ಬರ್ಬೇಕು ಅನ್ನೋದು ನೀವೇ ಯೋಚನೆ ಮಾಡ್ಬೇಕಾಗುತ್ತೆ. ಯಾಕೆ ಸಾಲ ಕೊಡತ್ತಾ ಇಲ್ಲ ಅನ್ನೋದಂದ್ರೆ ಇದೇ ಇದು ಒಂದು ಉದ್ದೇಶ. ಈ ಒಂಬತ್ತು ಕೋಟಿ ಸಾಲ ನಾವು ಎಲ್ಲಿಂದ ವಸೂಲಿ ಮಾಡೋದು, ಅದು ಒಂದು ಮುಖ್ಯ ಉದ್ದೇಶ ಆಗ್ತದೆ. ದಯವಿಟ್ಟು ಅಂತರ ಸಾಲ ಯಾರು ಕಟ್ಟಿಲ್ಲ ಆ ತರದವ್ರಿಗೆ ಅನುಕೂಲ ಮಾಡ್ಕೊಡ್ತೀವಿ. ನಾವೇನು ನಿಮ್ಗೆ ನಮ್ ನಮ್ಗೇನ್ ಜಾಸ್ತಿ ಕಟ್ಟಿ ಅಂತ ಕೇಳಲ್ಲ. ಅಲ್ಪ ಸ್ವಲ್ಪ ನೀವು ಎಷ್ಟು ತಗೊಂಡಿದ್ದೀರಾ ಹೆಚ್ಚು ಕಮ್ಮಿ ಅದರ ಆಸ್ಪಾಸ್ನಲ್ಲೇ ಬರುತ್ತೆ ನಿಮ್ಮ ಸಾಲದ ಮೊತ್ತ. ಅಷ್ಟು ಕಟ್ಟಿ ಕ್ಲೋಸ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಆ ಸಾಲ ಯಾರು ತೀರುವಳಿ ಮಾಡಿರ್ತೀರಾ ಅವ್ರಿಗೂ ಸಾಲ ಕೂಡ ವ್ಯವಸ್ಥೆ ನಾವು ಮಾಡ್ಕೊಡ್ತೀವಿ. ಹಾಗೆ ಸಂಘಗಳಿಗೂ ನಾವು ಕೆಲವೊಂದು ನೀವು ಹೇಳಿದೀರಾ, ಈಗ ಅದ್ರ ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಹಾಗೆ ನಮ್ ಸ್ಟಾಫ್ ಈಗ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದಾರೆ ಅಂತ ಅನ್ಕೊಂತೀನಿ. ಈಗೇನ್ ಪ್ರಾಬ್ಲಮ್ಗಳು ನಿಮ್ಗೇನ್ ಕಂಡು ಬರ್ತಿಲ್ಲ ಅಂತ ಅಂತ ತಿಳ್ಕೊತೀನಿ. ಅಕಸ್ಮಾತ್ ಹಂಗೂನು ನಮ್ ಸ್ಟಾಫ್ ಕಡೆಯಿಂದ ಏನಾದ್ರು ತೊಂದರೆ ಬಂದ್ರೆ ನನ್ ಗಮನಕ್ಕೆ ತನ್ನಿ, ನಾನು ಹೇಳಿ ಬಗೆಹರಿಸಿ ಕೊಡ್ತೀನಿ.